ಉಂಡಿ ಇಷ್ಟ ಆಯಿತು ಗೈಸ್, ಕೇಳ್ತೀನಿ ಎಷ್ಟು ಅಂತ ಹೇಳಿ. ಈ ಟಾಟಾಯ್ಸ್ ತೊಗೊಂಡ್ಲಾ, ಎಲಿಫೆಂಟ್ ತೊಗೊಂಡ್ಲಾ? ಟ್ಯಾಕ್ಸಿ ಅಲ್ಲಿ ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನಮ್ಗೆ ಬೇಕಾಗಿರೋ ತೊಗೊಂಡ್ವಿ ಎರಡು. ಸೊ ಹೋಗ್ತೀವಿ. That's it that's it guys. Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಸೊ ನಾವು ಊರಬ್ಬದ ಟೈಮಲ್ಲಿ ಬ ತೊ ಬಟ್ಟೆ ತೊಗೊಂಡಿದ್ವಲ್ಲ, ಅದನ್ನು ಹೊಲಿಯಕ್ಕಂತ ಹಾಕಿದ್ವಿ. ಸೊ ಅದನ್ನೆಲ್ಲ ತೊಗೊಂಬರಕ್ಕಂತ ಹೋಗ್ತಾ ಇದ್ವಿ. ರೆಡಿ ಆಗಿದ್ದಂತೆ. ಸೊ ಅವ್ರು ಫೋನ್ ಮಾಡಿ ಹೇಳಿದರು. ಸೊ ನನ್ನ ಜೊತೆ ಇವತ್ತು ಋತಿಕ್ ಬರ್ತಾ ಇದ್ದಾನೆ. ಪಲ್ಲವಿ, ರಶ್ಮಿ ಯಾರೂ ಇಲ್ಲ, ಸರ್ವೇಶ್ ಕೂಡ ಇಲ್ಲ. ಸೊ ನಂಗೆ ಗತಿ ಇರೋದು ಋತಿಕ್ ಒಬ್ಬನೇ. ಸೊ ಅವನ್ಗ ಪರವಾಗಿಲ್ಲ, ಬರ್ತಾನೆ ಅವನು. It's okay, ಅವನಿಗೇನು ಪ್ರಾಬ್ಲಮ್ ಇಲ್ಲ ಅಂದ್ಕೊಳ್ತೀನಿ. ಕೇಳಿದೆ, ಹ್ಞೂ ಬರ್ತೀನಿ ಅಂತಂದ. ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ. Let see guys ಹೇಗೆ ಹೊಲ್ದಿದ್ದಾರೆ ಏನು ಅಂತ ಹೇಳಿ. ನಾನು ಅದನ್ನ ತೋರಿಸಲ್ಲ. ನಮ್ಮ ಮಾವ ಅವರು ಮನೆ ಗುರು ಪ್ರವೇಶಕ್ಕೆ ಹಾಕೋಬೇಕು ಅಂದ್ಕೊಂಡಿದ್ವಿ. ಸೊ ಅದು ಹಂಗೆ ತೋರಿಸ್ಬಿಟ್ರೆ ಏನೋ ಸರ್ಪ್ರೈಸೇ ಇರೋದಿಲ್ಲ, ಅದಕ್ಕೋಸ್ಕರ ತೋರ್ಸೋದಿಕ್ಕೆ ಹೋಗಲ್ಲ ನಾನು. ಬಟ್ ಹೆಂಗೆ ಹೊಲ್ದಿದ್ದಾರೆ ಅಂತ ನಾನು ನೆಕ್ಸ್ಟ್ ಯಾವಾಗಾದರೂ ವೀಡಿಯೋನ ಮಾಡಿ ಹಾಕ್ತೀನಿ. ಸೊ that ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಹೋಗಿ ಸ್ಟಿಚಿಂಗ್ಸ್ ಆಗಿರ್ಬೋದು, ಮತ್ತು ಏನು ವರ್ಕ್ ವರ್ಕ್ ಮಾಡ್ತಾರಲ್ವ ಬ್ಲೌಸ್ಗೆ, ಅದೆಲ್ಲ ನೀವು ಮಾಡಿಸ್ಕೊಳಂಗಿದ್ರೆ ಅಲ್ಲಿ ಹೋಗಿ ಮಾಡಿಸ್ಕೋಬೋದು. ಸೊ ನಾನು ಅಡ್ರೆಸ್ ಎಲ್ಲ ಹೇಳ್ತೀನಿ, ನಿಮ್ಗೆ ಇಷ್ಟ ಆಗಿದ್ದರೆ ಹೋಗಿ ಮಾಡಿಸ್ಕೊಳ್ಳಿ. ನೀವೇನಾದರೂ ವೈಟ್ ಫೀಲ್ಡ್ ಕಡೆ ಇದ್ದರೆ ಮಾಡಿಸ್ಕೊಂಬರ್ಬೋದು. Let's go. ನಂಗೆ ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ, ಹೆಂಗಿರುತ್ತೋ ಏನೋ ಹಾಕ್ಕೊಂಡ್ಮೇಲೆ ಅನ್ನೋದು. ಅದು ಸ್ವಲ್ಪ ನಾನು ಏನೇನೋ ಮಾಡಿಸ್ಕೋಬೇಕು, ಇನ್ನೂ ಏನೇನೋ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. Let's see, ಹೋಗೋಣ ಫಸ್ಟು. ಹೋಗ್ಬಿಟ್ಟು ಮನೆಗೆ ಬಂದು ಆಮೇಲೆ ಮಾತಾಡ್ತೀನಿ. Bye guys. Guys, ಏನೋ ಸ್ಕೂಲ್ಗೆ ಹೆಂಗೆ ಹೋಗ್ಬಿಟ್ಟು ಬಂದವನೇ.
ಉಲ್ಟಾ ಮಾಡೋದು ನೋಡು.
ಓ ಬ್ಯಾಗ್ ನೋಡು, ಲಕ್ಷ ಅಂತೆ, ಲಕ್ಷ ಎಂ ಲಕ್ಷಯ್.
ಆಯ್ ಮಾಡು, ಆಯ್
ಇವನು ಲಕ್ಷಯ್ಯ ಅನ್ನೋದೇ ಇಲ್ಲ ಬಿಡು, ಯಾರು ಗುಂಡಾನೇ ಅನ್ನೋದು.
ಆಯ್ ಮಾಡು.
ಹಾಯ್ ಮಾಡೋ ಫ್ರೆಂಡ್ಸ್ಕಾ. ಕೈಯೇನದಿಚ್ಚು ಅವಂದೇನಾ?
ಅಲ್ಲ ಒಂದು ನೋಡಿ ಅತ್ತಿ ಬೆಳಗ್ಗೆ ಹಸಿದು ಹಾಕೊಂಡಿರ್ತಾನೆ, ಬರೋವಾಗ ಉಲ್ಟಾ ಮಾಡ್ಕೊಂಡ್
ಕ್ಲಾಸಾಗ ಕುತ್ಕೊಂಡು ಬಿಚ್ತಾನೇನೋ?
ಬಿಚ್ಚುತ್ತಾನೆ, ಹಾಕ್ತಾನೆ, ಸಾಕ್ಸು ಬಿಚ್ಚಾನೆ ನೋಡಾಗ.
ಅಲ್ಲ, ಅವ್ರನ್ನ ಗೇಮ್ ಆಡಿಸ್ತಾರೆ ಹೇಳು, ಅದು ಯಾವುದೋ ವೀಡಿಯೋದಾಗ ನೋಡಿದೆ, ಆವಾಗ ತೆಗ್ದ್ಬಿಡ್ತಾನೆ ಇವನು.
ಹ್ಞೂ, ಅವಾಗ ತೆಗ್ದು ಬಿಡ್ತಾನೆ. ಕೂತ್ಕೊಂಡನ್ ಬಿಚ್ಚ ಲಕ್ಷ ಈಸಿಯಾಗಿ ಕೂತ್ಕೊಂಡು ಬಿಚ್ಚು.
ಇಲ್ಲ.
ನಿಂತ್ಕೊಂಡು ಬಿಚ್ಚಿದ್ರೆ ಕಷ್ಟ. ಕೂತ್ಕೊಳ್ಳ.
ಸೊ ಎಸ್ ಗೈಸ್, ಸ್ಕೂಲ್ಗೆ ಹೋಗೋಣ ಆಗೋನೆ ಗುಂಡ. ಗುಂಡ, ಏನು ಹೇಳ್ತೀಯ ಫ್ರೆಂಡ್ಸ್ಗೆ? ಹೇಳು
ಆಯ್ ಮಾಡು.
ಹೇಳು ಆಯಿ, ಹೇಳು.
ಅಯ್ಯೋ, ಮಾತಾಡಲ್ಲ ಅದು. ಸ್ಕೂಲ್ಗೆ ಹೋಗಿ ಬಂದ್ರೆ ನೋಡಿ ಹಿಂಗೆ ಇರ್ತಾನೆ.
ಹಾಂ,
ಕಿತ್ತೋದ್ರೆ ಸಾಕ್ಸ್ ಬಿಡ, ಹೋಗ್ಲಿ.
ಅಷ್ಟೇ ಓಡೋಗ್ಬಿಡ್ತಾನೆ. ಸೊ ಗೈಸ್, ನನ್ನ ಜೊತೆ ಋತಿಕ್ ಬರ್ತಾ ಇದ್ದಾನೆ. ಬಾರೋಲೋ. ಹುಡ್ಗಿರ್ ರೆಡಿ ಆಗೋಷ್ಟು ಅಲ್ಲ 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 ಏನಂತೆ, ಹಾಂ, ಹುಡ್ಗಿರ್ಕಿಂತ ಜಾಸ್ತಿ ರೆಡಿ ಆಗ್ತಾನೆ ಅವನು. ಸ್ಟೈಲಿಶ್ ಐಕಾನ್ ಇವನು, ಮಾಡೆಲ್ ಅಂತೆ ಇವನು. ಅವ್ನ ಫ್ರೆಂಡ್ ಯಾರೋ ಬರ್ತಡೇಕ ಹ್ಯಾಪಿ ಬರ್ಡೇ ಮಾಡೆಲ್ ಅಂತ ಹಾಕೋನೆ ಗೈಸ್. ಇಲ್ಲಿ ಒಂದು ಕ್ರಾಫ್ಟ್ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಸೊ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಏನಾದರೂ ಇಷ್ಟ ಆದರೆ ಡೆಫಿನೆಟ್ಲಿ ತಗೊಳ್ತೀನಿ. Let's see. ನಾನು ಅವತ್ತು ಹೋಗೋವಾಗ ನೋಡಿದೆ, ಚೆನ್ನಾಗಿತ್ತು. ಅದಕ್ಕೆ ತಿರ್ಗಾ ಇವತ್ತು ಬಂದು ನೋಡೋಣ ಅಂತ ಹೇಗಿದೆ ಅಂತ ಹೇಳಿ. ಇಲ್ಲೇ ಹಾಕಿರೋದು. ಉಂಡೆ ಇಷ್ಟ ಆಯ್ತು ಗೈಸ್, ಕೇಳ್ತೀನಿ ಎಷ್ಟು ಅಂತ ಹೇಳಿ. ಈ ಟಾಟಾಯ್ಸ್ ತಗೊಂಡ್ಲಾ, ಎಲಿಫೆಂಟ್ ತಗೊಂಡ್ಲಾ? Let's see. ಅಲ್ಲಿ ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. Wow, very nice.
ಹಂಗೆ ಹೋಗೋಣ ಬಾ.
ಯಾರಿಗೆ ಓನರ್ ಅಂತಾನೆ. ಸೊ ಗೈಸ್, ನಂಗೆ ಇದು ಇಷ್ಟ ಆಯ್ತು. ಎಷ್ಟು ಕೇಳೋಣ, ಚೆನ್ನಾಗಿದೆಯಲ್ಲ ಇದು. ತೆಗ್ದ್ಬಿಟ್ಟು ಕಾಸು ಬೇಕಾ ಎತ್ಕೊಂಡ್ಬಿಡ್ಬೋದು, ತಿರ್ಗಾ ಹಂಗೆ ಇಕ್ಬೋದು.
ಚೆನ್ನಾಗೈತೆ.
ಚೆನ್ನಾಗೈತೆ, ಚೆನ್ನಾಗಿದೆಯಲ್ಲ ಗೈಸ್? I like ಈ
ಎಲಿಫೆಂಟ್ ಎತ್ಕೋ.
ಫೋಟೋ ಹಿಡಿ ಇದ್ರಾಗ ಒಂದು ಥೋಡ ಕಮ್ಮಿ ಕರೋ, ಕಮ್ ಕರೋ ಭಯ್ಯ. ತ್ರೀ ಹಂಡ್ರೆಡ್ ಹೇಳ್ತವ್ರೆ. ಲೆಟ್ಸ್ ಇಷ್ಟ ಆಯ್ತು, ಬಟ್ ನಂಗೆ ಇದು ಚೆನ್ನಾಗಿದೆ ಅಲ್ಲ. ಇನ್ನೇನಾದ್ರು ಬೇಕಾ? ಚೆನ್ನಾಗೈತೆ ಋತಿಕಾ?
ಹಾ, ಚೆನ್ನಾಗೈತೆ.
ಇಲ್ಲ ಎಲಿಫೆಂಟ್ ಎತ್ಕೊಂಡ್ಲಾ?
ಏ, ಆಮೆ ಚೆನ್ನಾಗೈತೆ.
ಆಮೇಲೆ ಚೆನ್ನಾಯ್ತಲ್ಲ.
ಹಾ.
ಸೊ ಬನ್ನಿ ಗೈಸ್, ಇಲ್ಲಿ ಇನ್ನೊಂದು ಸ್ವಲ್ಪ ಏನೇನೋ ಇದೆ. ಲೈಕ್ ಭಯ್ಯ, ಚೆನ್ನಾಗೈತಲ್ಲ?
ಹ್ಮ್, ಅದು ಚೆನ್ನಾಗೈತೆ ಅಕ್ಕ.
ಇದು ಚೆನ್ನಾಯ್ತಲ್ಲ?
ಸೊ ಚೆನ್ನಾಗೈತೆ.
ನಾವು ಹೋಗೋಷ್ಟೊತ್ತು ಹೊಡ್ದೋಗ್ಬಿಟ್ರೆ.
ಪೇಪರ್ ಸುತ್ತಾರಲ್ಲ.
ಇದು ಚೆನ್ನಾಗೈತೆ, ಇದು ಚೆನ್ನಾಗೈತ,
ಇಲ್ಲ, ಅದೇ ಚೆನ್ನಾಗೈತೆ ಪ್ರಿಂಟ್.
ಇದು ಚೆನ್ನಾಯ್ತಲ್ಲ
ಹಾ.
ಗೈಸ್?
ಒಂದೆಷ್ಟು?
ನಂಗೆ ಇದಿಷ್ಟ ಆಯ್ತು. ಮಲ್ಲ ಮಮ್ಮಿ ಬೈದಾಕ್ಬಿಡು. ನಮ್ಮ ಮಮ್ಮಿ ಬೈತಾರೆ ಗೈಸ್ ಏನಾದ್ರು ತಗೊಂಬಂದ್ರೆ. ಇದು ನನ್ಗೆ ಇಷ್ಟ ಆಯ್ತದೆ. ಫೋನ್ ಮಾಡ್ಕೇಳ,
ಹಾ.
ಹೊಡ್ದೋಗೈತೆ ಎಲ್ಲ ಗ್ಲಾಸ್.
ಹಂಗಂದ್ರೆ ಬೇಡ.
ಎಲ್ಲ ಜಾಸ್ತಿ ಹೇಳ್ತಾವಳೆ, ಪರವಾಗಿಲ್ಲ ನೋಡೋಣ ಬಾ. ಕೊಡಿ ಗೈಸ್.
ಏನು
ಎಲ್ಲ ತ್ರೀ ಫಿಫ್ಟಿ ಅಂತೆ ಗೈಸ್.
ಅದು ಲೋಟಸ್.
ಏನಕ್ಕೆ ಇವಾಗ ನಮ್ಮ ಮನೆಗೆ ಮೇಂಟೈನ್ ಮಾಡಿ ಇರೋದನ್ನ ಮೇಂಟೈನ್ ಮಾಡಿ ಮಂಗ್ ಹೋಗೋಣ ಒಳಗಡೆ. ಇಲ್ಲೆಲ್ಲ ನೋಡಿ, ನಂಗೆ ತುಂಬ ಇಷ್ಟ ಈ ಥರದ್ದೆಲ್ಲ. ಗಾನವಿ ಬಂದಿದ್ರೆ ಪಕ್ಕ ಅವಳು ತಗೊಂತ ಇದ್ಲು.
ಇದು ನೋಡಿ, ಜಿಂಕೆ ಹೆಂಗೈತೆ.
ಹಾಂ,
ಚೆನ್ನಾಗೈತೆ.
ಫೋರ್ ಹಂಡ್ರೆಡ್ ಗೈಸ್ ಅದೆರಡಕ್ಕೂ.
ಒಳಕ್ ಹೋಗಕ್ಕಾಗಲ್ಲ,
ಸೆರಾಮಿಕ್ ಜಾಸ್ತಿನೇ.
ಒಳಕ್ ಹೋಗಕ್ಕಾಗಲ್ಲ.
ಒಳಗೆ ಹೋಗೋದು ಬಾ, ಒಳಗೋಗಿ ನೋಡೋಣ ಬನ್ನಿ ಗೈಸ್. ನಮ್ಮ ಋತಿಕನ್ ಸರಿ ಪಾಪ ಬಂದವ್ ನನ್ನ ಜೊತೆ first time. Painting guys, tops ಅದು ಇದು ಏನೇನೋ ಇದ್ದಾವೆ. ಇದೆಲ್ಲ ನಾನು ತಗೊಳಲ್ಲ, ಒಳಗೋಗಿ ನೋಡೋಣ. ಬ್ರ್ಯಾಂಡ್ಸು ಏನೇನೋ ಬ್ರ್ಯಾಂಡ್ಸ್ ಎಲ್ಲ ನೋಡ್ಬಿಟ್ಟು ಗೈಸ್.
ಕಡೆಗಿತ್ತು.
ಏನು ಬ್ರ್ಯಾಂಡ್ಸು ಬೇಡ, ಜಸ್ಟ್ ನೋಡೋಕ್ಕಂತ ಬಂದೆ. ಅಲ್ಲಿ ನಂಗೆ ತುಂಬ ಇಷ್ಟ ಆಯಿತು, ತೊಗೊಬೇಕಂತ. ಏನೇನೋ ಮಿಕ್ಸ್ಚರ್ಸು ಅದು ಇದು
ಗುಜರಾತ್ ಆಗುತ್ತೆ ಹೋಗ್ತಾ.
ಊಟ ಸ್ನ್ಯಾಕ್ಸ್ ಇದ್ದಾವೆ.
ಇಲ್ಲಿ ನೋಡಿ, ಶೋ ಪೀಸ್.
ಹ್ಞೂ ಸೊ ಇಲ್ಲೇನೋ ಇದೆ, ಗುಜರಾತಿ ಫೇಮಸ್ ಬೇಕ್ರಿ ಅಂತ.
ಬೇಕ್ರಿ.
ಹ್ಞೂ ಏನೇನೋ ಇದೆ. ಪೂರಿ ನಾನೇ ಮಾಡ್ಕೊಡ್ತೀನಿ ಬಾ. ನಮ್ಗೆ ಬೇಕಾಗಿರೋದು ತೊಗೊಂಡ್ವಿ ಅವೆರಡು. ಸೊ ಹೋಗ್ತೀವಿ. That's it that's it guys. ಆಚೆನೇ ಮುಗಿದಿತ್ತು ಶಾಪಿಂಗ್, ಬಟ್ ಸ್ಟಿಲ್ ಅಲ್ಲಿ ಒಳಗಡೆ ಹೋಗಿ.
ಟಿಕ್ಕೆ ಹಾಕಕ್ಕಾಗಲ್ಲ.
ಸೊ ಆ್ಯಂಡ್ ಏನು ಗೊತ್ತಾ ಗೈಸ್, ಟೈಮು ಹನ್ನೊಂದು ಗಂಟೆ ಆಗಿದೆ. ಈಗ ನಾನು ಪಾಯಸ ತಿಂತಾಯಿದ್ದೀನಿ. Let's have. ನಂಗೆ ಇದೆಲ್ಲ ಬೇಡ, ನಂಗೆ ಇಷ್ಟ ಆಗಲ್ಲ. ಸಾಕು. ಇದ್ರ ಜೊತೆ ಏನೋ ಬೂಂದಿ ತಿಂತಾಯಿದ್ರು ಅವಾಗಲೇ. ಸ್ವಲ್ಪ ಸಾಕು. ಸೊ ಇವತ್ತು ನಿದ್ದೆ ನಿದ್ದೆ ಫೀಲು ಗೈಸ್.
ಸ್ವೀಟು. ಸೊ ನನಗೆ ಈ ಥರ ಜಾಸ್ತಿ ಸ್ವೀಟ್ ಇದ್ದರೂ ಇಷ್ಟ ಆಗಲ್ಲ, ಸ್ವಲ್ಪ ಜಾಸ್ತಿ ಸ್ವೀಟ್. ನಮ್ಮ ಮಮ್ಮಿ ನನಗೆ ಬೈತಾರೆ ಯಾವಾಗಲೂ, ನಾನು ಏನು ಏನು ಮಾಡಿದ್ರು ಏನಾದರೂ ಒಂದು ಹೇಳ್ತೀನಿ ಅಂದ್ಬಿಟ್ಟು. ಸ್ವೀಟು.
ಹಾಗೆ ಇಲ್ಲಿ ಪಲಾವ್ ಹೇಗೆ ಮಾಡೋದು ಅಂತ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಮತ್ತು ತರಕಾರಿ, ಬಟಾಣಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸೊ ಇದ್ರ ಜೊತೆಗೆ ನೀವು ತುಪ್ಪ ಬೇಕಂತಂದರೂ ಇಲ್ಲ ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಬೇಡ ಅಂದ್ಬಿಟ್ಟು ಹಾಕಿಲ್ಲ ನಾನು. ಸೋಂಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ, ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕೊಳ್ಳಿ ಸಾಕು. ನಾನು ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೆ, ಖಾರ ಆಗೋಗಿತ್ತು. ಮತ್ತು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟು ಅದೆಲ್ಲ ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಮತ್ತು ಆನಿಯನ್ಸ್ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ಗಂಟ ಫ್ರೈ ಮಾಡಿ. ಇಲ್ಲಿ ನಾನು ಕ್ಯಾರೆಟ್, ಬೀನ್ಸ್ ಆ್ಯಂಡ್ ನೌಕೋಲ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದ್ಯಾವ್ದು ತರಕಾರಿ ಬೇಕೋ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ನನಗಿಲ್ಲಿ ಕೋಸ್ ಅಂದರೆ ಇಷ್ಟ, ಬಟ್ ಇರಲಿಲ್ಲ, ಯಾವ್ದ್ಯಾವ್ದೋ ಅದನ್ನೆಲ್ಲ ಹಾಕ್ಕೊಂಡೆ. ಸೊ ಇದ್ರ ಜೊತೆಗೆ ನೀವು ಮಶ್ರೂಮ್ಸ್ ಬೇಕಾದರೂ ಹಾಕ್ಕೋಬೋದು. ಇವಾಗೇನು ಒಂದು ತರಕಾರಿ ಹಾಕಿದಿರೋ ಅದನ್ನು ತೆಗೆದ್ಬಿಟ್ಟು ಮಶ್ರೂಮ್ಸ್ ಬೇಕಾದರೂ ಹಾಕ್ಕೋಬೋದು. ಆವಾಗ ಮಶ್ರೂಮ್ ಪಲಾವ್ ಆಗುತ್ತೆ. ಸೇಮ್ ರೆಸಿಪಿ, ಬಟ್ ವೆಜಿಟೇಬಲ್ಸ್ ಬೇರೆ ಇರುತ್ತೆ ಅಷ್ಟೇ. ಸೊ ವೆಜಿಟೇಬಲ್ಸ್ನೆಲ್ಲ ಎಣ್ಣೆ ಜೊತೆ ಫ್ರೈ ಮಾಡಿದಾದಮೇಲೆ ಇಲ್ಲಿ ನಾನು ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ರುಬ್ಬಿಟ್ಕೊಂಡಿರೋಂಥ ಮಸಾಲ ಎಲ್ಲ ಹಾಕ್ಕೊಂಡು ಒಂದು ಎರಡು ನಿಮಿಷ ಕುಕ್ ಆಗಬೇಕು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಆ್ಯಂಡ್ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ. ಇಲ್ಲಿ ನಾನು ಆಚಿ ಬಿರಿಯಾನಿ ಮಸಾಲ ಯೂಸ್ ಮಾಡಿದ್ದೀನಿ. ಒಂದು one and half table spoon use ಮಾಡಿದ್ದೀನಿ. ಆ್ಯಂಡ್ ಸ್ಪರ್ಶ್ದು ಗರಂ ಮಸಾಲ ಯೂಸ್ ಮಾಡಿದ್ದೀನಿ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ಇವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಮುಂಚೆನೇ ಹಾಕ್ಬಿಟ್ರೆ ಒಂಥರ ಸೀದೋಗಿರುತ್ತೆ. ಇಲ್ಲ ಹಾಕಿದ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಆಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಡ್ಬೇಕು. ಸೊ ಇಲ್ಲಿ ನೋಡ್ತಿದ್ರಲ್ಲ, ಎಣ್ಣೆ ಎಲ್ಲ ಒಂಥರ ಮೇಲೆ ಬರುತ್ತೆ. ಆವಾಗ ಅದು ಓಕೆ ಕುಕ್ ಆಗಿದೆ ಅಂತ ಅರ್ಥ, ಹಸಿ ವಾಸನೆ ಹೋಗಿದೆ ಅಂತ. ಅದರ ಜೊತೆಗೆ ನೀವು ಏನು ಅಕ್ಕಿ ನೆನೆಸಿಟ್ಕೊಂಡಿರ್ತೀರೋ, ನಾನು ಇಲ್ಲಿ ಒನ್ ಆ್ಯಂಡ್ ಹಾಫ್ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಒನ್ is to two ರೇಷಿಯೋಸಲ್ಲಿ ಹಾಕೋಬೇಕು. ನೀರನ್ನ ಹಾಕ್ಕೊಂಡು ಅಕ್ಕಿ ಹಾಕೋಬೇಕು. ನೀರು ಕುದೀತಾ ಇರೋವಾಗ ಅಕ್ಕಿ ಹಾಕ್ಕೊಂಡ್ರೆ ಲಿಡ್ ಕ್ಲೋಸ್ ಮಾಡಿದ್ರೆ ಪಲಾವ್ ಆಗೋಗುತ್ತೆ. ಸೊ ಅದೇನು ಕುದಿ ಬರ್ತಾ ಇರುವಾಗ ನೀವು ಲಿಡ್ ಕ್ಲೋಸ್ ಮಾಡಿದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗುತ್ತೆ ಪಲಾವು. ನಾನು ಇಲ್ಲೇನು ಮಾಡಿದ್ದೆ ಅಂತಂದರೆ ಸ್ವಲ್ಪ ಖಾರ ಜಾಸ್ತಿ ಮಾಡಿದ್ದೆ ಆ್ಯಂಡ್ ಸ್ವಲ್ಪ ನೀರು ಕೂಡ ಜಾಸ್ತಿ ಹಾಕಿದೆ. ನೀರು ಓಕೆ, it's fine, ಸ್ವಲ್ಪ ಮೆತ್ತಗಿದ್ರು ತಿಂತೀವಿ. ಸ್ವಲ್ಪ ಖಾರ ಜಾಸ್ತಿನೇ ಇತ್ತು.
ಆಮೇಲೆ ಲಾಸ್ಟಲ್ಲಿ ಕಸೂರಿ ಮೇಥಿನ ಸ್ಮ್ಯಾಶ್ ಮಾಡಿ ಹಾಕೋದು. ಇಲ್ಲಿ ನಾನು ಯಾವುದೇ ಕಲರ್ ಯೂಸ್ ಮಾಡಿಲ್ಲ, ಜಸ್ಟ್ ಹಂಗೆ ಅದು ಪುದೀನ ಕೊತ್ತಂಬರಿಯಲ್ಲಿ ಏನು ಕಲರ್ ಬಂದಿತ್ತು ಅದೇ ಅಷ್ಟೇ. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಖಾರ ಅಂತ ಬಿಟ್ಟರೆ ಇನ್ನು ಎಲ್ಲ ಸಖತ್ತಾಗಿ ಬಂದಿತ್ತು. ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಯ್ತು ಅಂತಂದರೆ please make sure that you like, share, comment and ರೆಸಿಪಿನೂ ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಖಾರ ಕಡಿಮೆ ಹಾಕ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all. Subscribe ಮಾಡ್ಕೊಳ್ಳಿ. Take care.